ಜೆಎಂ ಜೆಎಂಇಮಾಮ್ ಟ್ರಸ್ಟ್ ದಾವಣಗೆರೆಯಲ್ಲಿ ನಿನ್ನೆ ಆಯೋಜಿಸಿದ್ದ ಸಮಾರಂಭದಲ್ಲಿ ಮಾನವತೆಯ ಬೆಳಕು ಜಗಳೂರು ಮೊಹಮ್ಮದ್ ಇಮಾಂ ಕೃತಿಯನ್ನು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಬಿಡುಗಡೆಗೊಳಿಸಿದರು ಸಂಸದೆ ಡಾ ಪ್ರಭಾ ಮಲ್ಲಿಕಾರ್ಜುನ್ ಶಾಸಕರಾದ ಚಿಕ್ಕಮ್ಮನಹಟ್ಟಿ ಬಿದೇವೇಂದ್ರಪ್ಪ ಕೆಎಸ್ ಬಸವಂತಪ್ಪ ಮತ್ತಿತರರು ಉಪಸ್ಥಿತರಿದ್ದರು ಬಳಿಕ ಮಾತನಾಡಿದ ಯುಟಿ ಖಾತರ್ ಜೀವನದಲ್ಲಿ ಅಧಿಕಾರ ಅಂತಸ್ತು ಹಣ ಮುಖ್ಯವಲ್ಲ ಮಾನವೀಯತೆ ಮುಖ್ಯ ಇದು ಪ್ರೀತಿ ವಿಶ್ವಾಸ ನೆಮ್ಮದಿಯ ಜೀವನ ನೀಡುತ್ತದೆ ಇಮಾಮ್ ಅವರ ವ್ಯಕ್ತಿತ್ವ ಇಡೀ ರಾಜ್ಯಕ್ಕೆ ಆದರ್ಶವಾಗಿದೆ ಎಂದರು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಇಂದಿನ ಯುವ ಪೀಳಿಗೆ ಜಯಂ ಇಮಾಮ್ ಆದರ್ಶ ವಿಚಾರಧಾರೆಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು ಅದು ನಮಗೆ ನಿಜವಾದ ಒಂದು ಕಲಿಕೆ ಆಗುತ್ತೆ ಆ ರೀತಿಯ ಕಲಿಕೆಯನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಬೇಕು ಅಂದ್ರೆ ಮೊದಲು ಅದನ್ನ ಅರ್ಥ ಮಾಡಿಕೊಳ್ಳುವಂತಹ ಸೂಕ್ಷ್ಮತೆ ನಮ್ಮಲ್ಲಿರಬೇಕು